ವೀಕ್ಷಕರೇ, ಎಂ ಫೋರ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ ಎ ನದಾಫ್. ನಿನ್ನೆಯ ದಿನ ಸದನದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸುಮಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ NHM ನೌಕರರನ್ನು ಖಾಯಂಗೊಳಿಸುವ ಹಾಗೂ ಸದರಿ ನೌಕರರ ಸಮಸ್ಯೆಯ ಬಗ್ಗೆ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಪ್ರಶ್ನೆಯನ್ನು ಕೇಳಿದರು. ನಮ್ಮ ದೇವರಹಿಪ್ಪರಿಗೆಯ ಜನಪ್ರಿಯ ಶಾಸಕರಾದ ರಾಜುಗೌಡ್ ಪಾಟೀಲ್ ಸಾಹೇಬರು ಮಣಿಪುರ್, ಪಂಜಾಬ್, ಮಹಾರಾಷ್ಟ್ರ ಸೇರಿದಂತೆ ಇನ್ನಿತರ ರಾಜ್ಯಗಳಲ್ಲಿ ಖಾಯಂಗೊಳಿಸದಂತೆ ನಮ್ಮ ರಾಜ್ಯದಲ್ಲಿ ಕೂಡ ಖಾಯಂಗೊಳಿಸಬೇಕು ಎಂದು ಮನವಿಯನ್ನು ಸಲ್ಲಿಸಿದರು ಮನವಿಯನ್ನು ಸಲ್ಲಿಸಿದರು ಇದ್ದರು.
Bhimanagouda Rajagouda Patil, G B Jyothi Ganesh, ಓ ಭೀಮ
ಹದಿನೆಂಟರಿಂದ ಇಪ್ ಏ ಅದೇನ್ರಿ ಅಧ್ಯಕ್ಷರೇ, ಇದೇ ಫಸ್ಟ್ ಟೈಮ್ ಮಾತಾಡಕತ್ತೀನಿ. ಮಾನ್ಯ ಅಧ್ಯಕ್ಷರು, ಇದೇ ಸರ್ತಿ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಅಲ್ಲ, ಅವ್ರು ಕೇಳಿದೆ ಇವತ್ತು.
ರಾತ್ರಿ ಹನ್ನೊಂದು ಗಂಟೆಗೆ ನನ್ನ ಪ್ರಶ್ನೆ, ಎನ್ ಎಚ್ ಎಂನಲ್ಲಿ ಲ್ಯಾಬ್ ಟೆಕ್ನಿಷಿಯನ್, ಸ್ಟಾಫ್ ನರ್ಸು ಹಾಗೂ ಆಯುಷ್ ಡಾಕ್ಟರ್ಗಳಿಗೆ ಕಾಯಂಗೊಳಿಸುವಂತಹದ್ದು ನಾನು ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ. ತಾವು ಎನ್ ಎಚ್ ಎಂನಲ್ಲಿ ಇರುವುದರಿಂದ ಅದನ್ನು ಕಾಯಂಗೊಳಿಸ್ಲಿಕ್ಕೆ ಆಗುದಿಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರಿ. ಆದ್ರೆ ಇಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಏನು ಐದು ಗ್ಯಾರಂಟಿಗಳು ಕೊಟ್ರಿ, ಆ ಗ್ಯಾರಂಟಿ ಒಳಗೆ ಇದನ್ನೂ ಒಂದಿತ್ತು. ಸನ್ಮಾನ್ಯ ಆರೋಗ್ಯ ಸಚಿವರು, ಉಪ ಮುಖ್ಯಮಂತ್ರಿಗಳು ಅವ್ರು ಸ್ಟ್ರೈಕ್ ಮಾಡಾಗ ಅಲ್ಲಿ ಹೋಗಿ ನಾವು ನಿಮ್ಗೆ ಕಾಯಂಗೊಳಿಸ್ತೀವಿ, ನಮ್ಮ ಸರ್ಕಾರ ಬಂದ್ರ ಅನ್ನಂತ ಮಾತನ್ನು ಹೇಳಿದ್ರು.
ಓಕೆ
ಇವತ್ತಿನ ದಿವಸ ಇಪ್ಪತ್ತಾರು ಸಾವಿರ ಜನ ಈ ತರ ನೌಕರದಾರ ಇದ್ದಾರೆ. ಅವ್ರಿಗೆ ನ್ಯಾಯ ಕೊಡುವಂತದ್ದು ಇವತ್ತ ನಾನು ಟೀಕೆ ಮಾಡಾಕತ್ತಿಲ್ಲ, ವಿರೋಧ ಪಕ್ಷ ಅದು ಇದು ಏನೂ ಇಲ್ಲ. ಆದ್ರೆ ನನ್ನ ಮನವಿ ಏನಂದ್ರ, ಅವರು ಕೆಲಸ ಮಾಡಾಕತ್ತಿ ಈಗ ಅಂದಾಜು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು. ಅಲ್ಲಿ ಏಜ್ ಐವತ್ತು ವರ್ಷ ಆಗ್ಯಾವ ಅವರಿಗೆ.
ಓಕೆ
ಇವತ್ತಿನ ತನ ಅವ್ರಿಗೆ ಇರುವಂತ ಪಗಾರ ಹದಿನೆಂಟರಿಂದ ಇಪ್ಪತ್ತು ಸಾವಿರ. ಹದಿನೆಂಟರಿಂದ ಇಪ್ಪತ್ತು ಸಾವಿರ ಒಳಗ ಅವ್ರ ಕುಟುಂಬ ನಿರ್ವಹಣೆಯನ್ನ ಮಾಡ್ಲಕ್ ಆಗ್ತಾ ಇಲ್ಲ ಅಧ್ಯಕ್ಷರೇ. ಅದಕ್ಕ ನಾ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ, ಈ ಪ್ರೈವೇಟ್ ವೈದ್ಯಕೀಯ ಕಾಲೇಜುಗಳಲ್ಲಿ ಏನು ಹೊರ ಗುತ್ತಿಗೆ ಮೇಲೆ ತಗೋತಾರಲ್ಲ ನೌಕರದಾರಿಗೆ,
ಆಯ್ತು, ಗೊತ್ತಾಯ್ತು. ಬೇಡಪ್ಪ, ಗೊತ್ತಿದೆ ಸಬ್ಜೆಕ್ಟ್ ಅಲ್ಲಿದು, ಮಾತಾಡಿ.
ಒನ್ ಮಿನಿಟ್ ಇಂಪಾರ್ಟೆಂಟ್, ಹೊರ ಗುತ್ತಿಗೆ ಮ್ಯಾಗ ಏನ್ ತಗೋತಾರಲ್ಲ ಅವರಿಗೆ ಬೇಸಿಕ್ಕಿನ ಒಂದ್ ನೂರು ರೂಪಾಯಿ ಕಡಿಮೆ ಮಾಡಿ ಕೊಡುವಂತದ್ದು ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವರಿಗೆ ಪಗಾರ ಗುತ್ತಿಗೆ ಆಧಾರ ಏನೈತಲ್ಲ ಅದನ್ನ ಗುತ್ತಿಗೆ ಇರ್ಲಿ ಪಗಾರ ಆದ್ರೂ ಹೆಚ್ಚು ಮಾಡುವಂತ ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ ಅಧ್ಯಕ್ಷರೇ.
ಓಕೆ,
ಇನ್ನೊಂದು ತಮ್ಮಲ್ಲಿ ಇನ್ನೊಂದು ಮನವಿ ಇನ್ನೊಂದು ಇನ್ನೊಂದು ಮನವಿ ತಮಗೆಲ್ಲ ಗುರ್ತಿರ್ಲಿ.
ಅವರು ಒಂದು ಉತ್ತರ ಕೊಡ್ಲಿ.
ಏನ್ ಒಂದು ಉತ್ತರ ಬರ್ತೈತಂದ್ರ ಎನ್ ಎಚ್ ನಲ್ಲಿ ನಾವು ಕಾಯಂಗೊಳಿಸ್ಲಿಕ್ಕೆ ಆಗುದಿಲ್ಲ ಅನ್ನಂತ ಮಾತನ್ನ ಹೇಳ್ತಾರ. ಆದ್ರ ಇವತ್ತಿನ ದಿವಸ ನಾನು ಸದನ ಗಮನ ಸೆಳೆಯಲಿಕ್ಕೆ ಬಯಸ್ತೀನಿ. ತಾವು ಪಂಜಾಬ್, ಒರಿಸ್ಸಾ, ಸಿಕ್ಕಿಂ, ಹಿಮಾಚಲ, ಮಣಿಪುರ ಹಾಗೂ ನೆರೆ ಮಹಾರಾಷ್ಟ್ರದಲ್ಲಿ ಸಹಿತ ಕಾಯಂಗೊಳಿಸ್ತೀವಿ ಅನ್ನೋಂಥದ್ದು ಈಗಾಗಲೇ ಮಾಡಿದಾರ ಅಧ್ಯಕ್ಷರೇ. ಈಗ ಉಳಿದ ರಾಜ್ಯದಲ್ಲಿ ಇದನ್ನ ಕಾಯಂಗೊಳಿಸಿದಾರೆ ಇವರಿಗೆ. ಅದಕ್ಕೆ ದಯವಿಟ್ಟು ತಾವು ನ್ಯಾಯ ಒದಗಿಸ್ಬೇಕು ಹ್ಯುಮ್ಯಾನಿಟಿ ಬೇಸಿಸ್ ಮ್ಯಾಗ. ಯಾಕಂದ್ರೆ ಇಪ್ಪತ್ತಾರು ಸಾವಿರ ಕುಟುಂಬಕ್ಕೆ ನೀವು ನ್ಯಾಯ ಕೊಟ್ಟಂಗ ಆಗ್ತದೆ.
ಕಾನೂನಿಗೆ
ಅದೇ ರೀತಿ ತಮ್ಮ ಇಲೆಕ್ಷನ್ ಮ್ಯಾನಿಫೆಸ್ಟಿನೂ ಒಂದು ಅದು ಒಂದು ಗ್ಯಾರಂಟಿ ಈಡೇರಿಸ್ದಂಗ ಆಕೈತೆ ಅನ್ನೋಂಥ ಮಾತನ್ನ ನಾ ಹೇಳಿಕ್ ಬಯಸ್ತೀನಿ.
ಆಯ್ತು, ಮೊನ್ನೆ ಒಮ್ಮೆ ಹೇಳಿದ್ರಲ್ಲ. ಓಕೆ, ಮಾನ್ಯ ಮಂತ್ರಿಗೆ ಉತ್ತರ ಕೊಡಿ.
ಅದೇ ರೀತಿ ಇನ್ನೊಂದು ಏನಂದ್ರ ಈ ಎನ್ ಎಚ್ ಎಂ ದಲ್ಲಿ ಅರವತ್ತು ಪರ್ಸೆಂಟು ಸೆಂಟ್ರಲ್ ಗೌರ್ಮೆಂಟು, ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರದಿಂದ ಒದಗಿಸ್ತೀವನ್ನಂತ ಮಾಹಿತಿ ಕೊಡ್ತೀರಿ ನೀವು. ಅದು ಎಷ್ಟು ಅನುದಾನ ಬತ್ತು ಏನನ್ನಂತ ಅದು ಮಾಹಿತಿನೂ ಸಹಿತ ನನಗೆ ಒದಗಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಲಿಕ್ಕೆ ಬಯಸ್ತೀನಿ ಅಧ್ಯಕ್ಷರೇ.
ಓಕೆ, ಎರಡು ವರ್ಷದ ಒಮ್ಮೆಲೆ ಕೇಳಿಬಿಟ್ರಿ,
ಮಾನ್ಯ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ.
ಆಮೇಲೆ ಈ
ಮಾನ್ಯ ಸಭಾಧ್ಯಕ್ಷರೇ, ನೀವು ಕೇಳಿದ್ರೆ ಉತ್ತರ ಕೇಳಿದ್ರೆ ಹೇಳ್ಬೋದು.
ಸಚಿವರೇ ಸರ್, ಇನ್ನೊಂದು ಲಾಸ್ಟ್ ಒಂದ ಒಂದ್ ಮಿನಿಟ್
ಮಾನ್ಯ ಅಧ್ಯಕ್ಷರೇ, ಇಲ್ಲ ಹೇಳಿ ಹೇಳಿಪ್ಪ, ಫಸ್ಟ್ ಟೈಮ್ ಹೇಳ್ತಾರೆ.
ಇದು ಎರಡು ವರ್ಷ ಅಸಲು ಬಡ್ಡಿ ಎಲ್ಲ ಒಮ್ಮೆ
ಸರ್. ಈಗಾಗಲೇ ಈಗಾಗಲೇ ಲ್ಯಾಬ್ ಟೆಕ್ನಿಷಿಯನ್ ಪೋಸ್ಟ್ ಟೋಟಲ್ ಇರುವಂತದ್ದು ಮೂರ್ ಸಾವಿರದ ಏಳ್ನೂರ ಐವತ್ತೊಂದು. ಈಗ ವರ್ಕಿಂಗ್ ಕಾಯಂಗೊಳದಂತ ಅದಕ್ಕೆ ಈಗ ವರ್ಕಿಂಗ್ ಇರುವಂತದ್ದು ಹದಿಮೂರ್ ನೂರ ಎಂಬತ್ ಮೂರು. ಆದ್ರ ವೇಕೆನ್ಸಿ ಇರುವಂತದ್ದು ಹದಿನಾಲ್ಕು ನೂರ ಮೂವತ್ತೊಂದು ಅಧ್ಯಕ್ಷರೇ. ಈಗೇನು ಗುತ್ತಿಗೆ ಆಧಾರ ಮೇಲೆ ಅದಾರಲ್ಲ ಅವರು ಹದಿಮೂರ್ ನೂರ ಎಂಬತ್ತೊಂದು ಅದಾರ.
ಆಯ್ತು,
ನೀವು ಅವ್ರನ್ನೇ ಕಾಯಂಗೊಳಿಸಿದ್ರ ಸರ್ಕಾರ ಒಂದು ನ್ಯಾಯ ಒದಗಿಸಿದಂಗ ಆಕೈತೇನಂತ ಮನವಿಯನ್ನು ಮಾಡುತ್ತಾ ತಾವು ಹೇಳ್ಬೇಕು.
ಸದ್ಯ ಕಾಯಂ ಆಲೋಚನೆ ಮಾಡ್ಬೋದು.
ಅದೇ ಅಧ್ಯಕ್ಷರೇ, ತಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತೀನಿ. ಈಗಾಗಲೇ ಇದು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹಾಕೋದು, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಹಾಕೋದು ಬೇಡ. ಮಾನವೀಯತೆ ದೃಷ್ಟಿಯಿಂದ ಈಗ ಉಳಿದ ರಾಜ್ಯದಲ್ಲಿ ಕಾಯಂಗೊಳಿಸಿದಾರೆ ಅಧ್ಯಕ್ಷರೇ.
ನೋಡಿ ಸಚಿವ ಶಾಸಕವನ್ನು ಹೇಳಿ, ಈ ಕಾನೂನಿಗೆ ಮಾನವೀಯತೆ ಅಂತ ಇಲ್ಲ.
ಅಲ್ಲ, ಉಳು ಉಳಿದ ರಾಜ್ಯದಲ್ಲಿ ಇವ್ರನ್ನ ಕಾಯಂಗೊಳಿಸಿದ್ದಾರೆ. ಆ ರಾಜ್ಯಗಳ ಹೆಸರನ್ನು ತಮಗ ನಾನು ವ್ಯಕ್ತಪಡಿಸಿದ್ದೀನಿ. ಅದಕ್ಕೆ ತಾವು ಪುನಃ ಪರಿಶೀಲನೆ ಮಾಡಿ ಸರ್ಕಾರ ಮನಸ್ಸು ಮಾಡಿದ್ರ ಅಟ್ಲೀಸ್ಟ್ ಆ ಬೇಸಿಕ್ ಏನ್ ಸ್ಯಾಲ್ರಿಕಿನ ಕಮ್ಮಿ ಮಾಡಿ ಕೊಡುವಂತದ್ದು ಪ್ರೈವೇಟ್ನ. ಯಾಕಂದ್ರ ಹದಿನೆಂಟರಿಂದ ಇಪ್ಪತ್ತು ಸಾವಿರನಾಗ ಕುಟುಂಬ ಹೆಂಗೆ ನಡೆಸ್ಬೇಕು ಹೇಳ್ರಿ.
ಆಯ್ತು, ಗೊತ್ತಾಯ್ತು. ಓಕೆ,
ದಯವಿಟ್ಟು ಇದನ್ನ ಪರಿಶೀಲಿಸ್ರಿ.
ಮಾನ್ಯ ಅಧ್ಯಕ್ಷರೇ,
ಆಯ್ತು ಆಯ್ತು ಆಯ್ತು, ಬೇಡ ಚಂದ್ರ, ಈಗಲೇ ಲೇಟ್ ಆಯ್ತು.
ಅಟ್ಲೀಸ್ಟ್ ಅದನ್ನಾರೇ ಮಾಡುವಂತ ಕೆಲಸ ಆಗ್ಬೇಕನ್ನಂತ ಮನವಿಯನ್ನ ನಾನು ಮಾಡ್ಲಿಕ್ಕೆ ಬಯಸ್ತೀನಿ.
ಬೇಡ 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 ಬೇಡ, ಫಿನಿಶ್ ಬೇಡ, ನಮ್ಗೆ ಗೊತ್ತಿದೆ ಎನ್ ಎಚ್ ಎಂ ಏನಂತ ಹೇಳಿ.
ಅಲ್ಲಿರೋ ಡಾಕ್ಟರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ
ಮತ್ತೆ ಬೇಡ ಬೇಡ.
ಮಾನ್ಯ ಅಧ್ಯಕ್ಷರೇ, ಈಗ
ಸಚಿವರೇ.
ಮತ್ತ ಕೋವಿಡ್ನಾಗ ಇವ್ರ ಸೇವೆಯನ್ನು ನೀವು ತಗೊಂಡಿದ್ರಿ ಅಧ್ಯಕ್ಷರೇ.
ಮಾನ್ಯ ಸದಸ್ಯರ.
ಕೋವಿಡ್ ಸಮಯದಲ್ಲಿ ಕೋವಿಡ್ ಸಮಯದಲ್ಲಿ ಇವರು ಹೆಚ್ಚಿಗೆ ಕೆಲಸವನ್ನ ಮಾಡಿದಾರ. ಪಾಪ ಅದನ್ನಾದ್ರೂ ಪರಿಗಣಿಸಿ ಇವರಿಗೆ ನ್ಯಾಯ ಕೊಡುವಂತ ಕೆಲಸ ಆಗ್ಲತ್ತಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.